ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ಕಮಲ್ ಹಾಸನ್ ಅವರು ಕನ್ನಡದ ಬಗ್ಗೆ ಕೊಟ್ಟ ಹೇಳಿಕೆ ತುಂಬಾನೇ ವೈರಲ್ ಆಗ್ತಾ ಇದೆ. ಇವರ ಸ್ಟೇಟ್ಮೆಂಟ್ ಕನ್ನಡಿಗರ ರಕ್ತ ಕುದಿಯುವಂತೆ ಮಾಡಿದೆ. ಹಾಗೆ ಕಮಲ್ ಹಾಸನ್ ಅವರ ಸಿನಿಮಾ ಥಗ್ ಲೈಫ್ ಕೂಡ ಯಾವ ಥಿಯೇಟರ್ನಲ್ಲೂ ಬಿಡುಗಡೆ ಮಾಡಬಾರದು ಎಂದು ಪ್ರತಿಭಟನೆ ನಡೆಯುತ್ತಿದೆ. ಇಷ್ಟೆಲ್ಲ ಆದ್ರೂ ಹಾಸನ್ ಅವರು ಕ್ಷಮೆ ಕೇಳಲ್ಲ, ನಾನೇನು ತಪ್ಪು ಮಾಡಿಲ್ಲ ಎಂದೇ ಮೊಂಡತನ ತೋರಿಸ್ತಿದ್ದಾರೆ. ಅಷ್ಟಕ್ಕೂ ಈ ವ್ಯಕ್ತಿಯ ಖಾಸಗಿ ಜೀವನದ ಅಸಲಿ ಮುಖ ಗೊತ್ತಾದ್ರೆ ನೀವೇ ಶಾಕ್ ಆಗ್ತೀರಾ. ಯಾಕಂದ್ರೆ ಕಮಲ್ ಹಾಸನ್ ಮದುವೆ ಆಗಿದ್ದು ಒಂದಲ್ಲ ಎರಡಲ್ಲ, ಬರೋಬ್ಬರಿ 3 ಮದುವೆಯನ್ನ ಆಗಿದ್ದಾರೆ. ಹೌದು, 1978ರಲ್ಲಿ ತನ್ನ 28ನೇ ವಯಸ್ಸಿನಲ್ಲಿ ತಮಗಿಂತ ದೊಡ್ಡವಳಾದ ನೃತ್ಯಗಾತಿ ವಾಣಿ ಗಣಪತಿಯವರನ್ನ ಕಮಲ್ ಹಾಸನ್ ಮದುವೆ ಆಗ್ತಾರೆ. ಈ ಜೋಡಿ 10 ವರ್ಷಗಳ ಕಾಲ ಸುಂದರ ದಾಂಪತ್ಯವನ್ನ ಕೂಡ ನಡೆಸ್ತಾರೆ. ಆದ್ರೆ ಕಮಲ್ ಹಾಸನ್ ಅವರು ಸಾರಿಕಾ ಜೊತೆ ಡೇಟಿಂಗ್ ಮಾಡುತ್ತಿದ್ದ ಕಾರಣದಿಂದ ಕಮಲ್ ಹಾಸನ್ ಹಾಗೂ ವಾಣಿ ಜೋಡಿ ದೂರವಾಗುತ್ತೆ. ಕಮಲ್ ಹಾಸನ್ ವಾಣಿಯಿಂದ ಬೇರಾದ ನಂತರ ಡೇಟಿಂಗ್ ಮಾಡ್ತಿದ್ದ ಸಾರಿಕಾ ಜೊತೆಯಲ್ಲಿ 1988ರಲ್ಲಿ ವಿವಾಹವಾಗ್ತಾರೆ. ಈ ದಂಪತಿಗೆ 2 ಮುದ್ದಾದ ಹೆಣ್ಣು ಮಕ್ಕಳು ಕೂಡ ಇದ್ದಾರೆ, ಶ್ರುತಿ ಹಾಸನ್ ಹಾಗೂ ಅಕ್ಷರಾ ಹಾಸನ್. ಖುಷಿಯಿಂದನೇ ಇದ್ದ ಈ ಜೋಡಿ 2002ರಲ್ಲಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸ್ತಾರೆ. ಹಾಗೆ ಇವರು 2004ರಲ್ಲಿ ವಿಚ್ಛೇದನ ಕೂಡ ತಗೊಳ್ತಾರೆ. ಸ್ನೇಹಿತರೆ, ಈ ಜೋಡಿ ದೂರ ಆಗಲು ಕಾರಣ ಏನಂದ್ರೆ ಹಾಸನ್ ಅವರು ತಮಗಿಂತಲೂ 14 ವರ್ಷ ಚಿಕ್ಕವಳಾದ ಸಹ ನಟಿ ಸಿಮ್ರಾನ್ ಬಗ್ಗಾ ಜೊತೆ ಸಂಬಂಧ ಇಟ್ಕೊಂಡಿರ್ತಾರೆ. ಹಾಗಾಗಿ ಸಾರಿಕಾ ಇವರಿಂದ ದೂರವಾಗ್ತಾರೆ. ಆದ್ರೆ ಕಮಲ್ ಹಾಸನ್ ಅವರು ಸಿಮ್ರಾನ್ ಬಗ್ಗಾ ಅವರನ್ನ ಮದ್ವೆ ಆಗಿಲ್ಲ. ಸಿಮ್ರಾನ್ ಬಗ್ಗಾ ಅವರು ತನ್ನ ಬಾಲ್ಯ ಸ್ನೇಹಿತನ ಜೊತೆ ಮದ್ವೆ ಆಗ್ತಾರೆ. ಆನಂತರ ಕಮಲ್ ಹಾಸನ್ ಅವರು ತಮ್ಮ ಜೊತೆ 80ರ ಕೊನೆಯಲ್ಲಿ ಹಾಗೂ 60ರ ಪ್ರಾರಂಭದಲ್ಲಿ ಹಲವಾರು ಚಿತ್ರಗಳಲ್ಲಿ ನಟಿಸಿದ ನಟಿ ಗೌತಮಿ ಜೊತೆ ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ. 2016ರಲ್ಲಿ ಈ ಜೋಡಿ ಕೂಡ ಬೇರೆ ಆಗ್ತಾರೆ. ಪ್ರಸ್ತುತ ಕಮಲ್ ಹಾಸನ್ ಅವರು ಒಂಟಿ ಬದುಕನ್ನ ಸಾಗಿಸ್ತಿದ್ದಾರೆ. ಸ್ನೇಹಿತರೆ, ಇವರ 3 ಮದುವೆಗಳ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.